ಲಾಸ್ಟ್ ಟೈಮ್ ಬಂದಿದ್ದೆಲ್ಲ ನಿನ್ ಇನ್ನೂ ಇಳಿದಿಲ್ಲ ನಿನಗೆ. ಆ ನೀನ್ ವಿ ಐ ಪಿ ನೋಡು, ಕರೆಸ್ತಾರೆ ನೀನು.
ಹುಬ್ಬಳ್ಳಿಯ ಹಳೆ ಸಿಎಆರ್ ಮೈದಾನದಲ್ಲಿ ಮಾದಕ ವಸ್ತು ಪೆಡ್ಲರ್ಗಳ ಪರೇಡ್ ಅನ್ನ ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಆಯುಕ್ತ ಎನ್ ಶಶಿಕುಮಾರ್ ಮಾಡಿದ್ರು. ಖಡಕ್ ವಾರ್ನಿಂಗ್ ಅನ್ನ ಕೂಡ ನೀಡಿದ್ರು. ಈ ವೇಳೆ ಅಯ್ಯಪ್ಪ ಮಾಲಾಧಾರಿಯಾಗಿದ್ದ ಪೆಡ್ಲರ್ಗೆ ಬುದ್ಧಿವಾದವನ್ನ ಕೂಡ ಹೇಳಿದ್ದು ವಿಶೇಷವಾಗಿತ್ತು. ಎಲ್ಲ ಡ್ರಗ್ ಪೆಡ್ಲರ್ಗಳಿಗೆ ಇನ್ನು ಮುಂದೆ ಇಂತಹ ಕೆಲಸಗಳನ್ನು ಮಾಡಿದರೆ ನಿಮಗೆ ಕಠಿಣ ಶಿಕ್ಷೆಯನ್ನು ಖಂಡಿತ ಕೊಡ್ತೀವಿ, ಈ ರೀತಿಯ ತಪ್ಪುಗಳನ್ನು ಮತ್ಯಾವತ್ತೂ ಮಾಡೋದಕ್ಕೆ ಹೋಗಬೇಡಿ ಅಂತ ಹೇಳಿದರು. ಹಾಗೆಯೇ ಕಾಲೇಜು ವಿದ್ಯಾರ್ಥಿಯೊಬ್ಬ ನೀನೇನು ಓದ್ತಾ ಇದೀಯಾ ಅಂದರೆ ಕಾಲೇಜು ಓದ್ತಾ ಇದೆಯಾ, ಕಾಲೇಜಲ್ಲಿ ಹೋಗಿ ಒಂದು ಹತ್ತು ಜನ ಹುಡುಗರನ್ನ ಇದೇ ರೀತಿ ಹಾಳು ಮಾಡ್ತೀಯಾ ಅಂತೇಳಿ ಎಚ್ಚರಿಕೆಯನ್ನು ಕೂಡ ಕೊಟ್ಟರು ಆತನಿಗೆ. ಇಂಥ ಕೆಲಸಗಳಲ್ಲಿ ಯಾವತ್ತೂ ಮುಂದಕ್ಕೆ ಬರಬೇಡಿ, ಸಿಕ್ಕಾಕೊಳ್ಬೇಡಿ, ಯಾವತ್ತೂ ಇಂಥ ತಪ್ಪನ್ನು ಮಾಡಬೇಡಿ ಅಂತ. ಹಾಗೆಯೇ ವಯಸ್ಸಾದವರು ಕೂಡ ಇದ್ದರು, ಅವರನ್ನು ಕರೆದು ಈ ವಯಸ್ಸಲ್ಲಿ ನಿಮ್ಗಿದೆಲ್ಲ ಬೇಕಾ, ನಿಮ್ಗೇನು ಕರೆದಿನ್ನೇನು ಇನ್ನೂ ಇನ್ವೈಟ್ ಮಾಡಿ ನಿಮ್ಗೇನು ಸನ್ಮಾನನ ಮಾಡ್ತಾರೆ, ಈ ರೀತಿ ಕೆಲಸಗಳನ್ನ ಮಾಡ್ಕೊಂಡಿದ್ದೀರಾ ಅಂತ ಖಡಕ್ ವಾರ್ನಿಂಗ್ ಅನ್ನ ನೀಡಿದ್ದು ವಿಶೇಷವಾಗಿತ್ತು. Mangalore ಇನಲ್ಲಿ ಕೂಡ ಇವರು ಪೊಲೀಸ್ ಆಯುಕ್ತರಾಗಿದ್ದಂಥ ಸಂದರ್ಭದಲ್ಲಿ ಎನ್ ಶಶಿಕುಮಾರ್ ಬಹಳಷ್ಟು ಕಟ್ಟುನಿಟ್ಟಿನ ನಿರ್ಧಾರಗಳನ್ನು ತಗೊಂಡು ಹೆಸರು ಮಾಡಿದ್ರು. ಈಗ ಇಲ್ಲಿ ಐವತ್ತು ಪೆಡ್ಲರ್ಸ್ಗಳ ಮೇಲೆ ದೂರನ್ನ ದಾಖಲಿಸಿಕೊಂಡಿರುವಂಥದ್ದು, ಹಾಗೆ ಇನ್ನೂರಕ್ಕೂ ಹೆಚ್ಚು ಪೆಡ್ಲರ್ಗಳನ್ನು ವಶಕ್ಕೆ ಪಡೆದು ಎನ್ ಡಿ ಪಿ ಎಸ್ ಕಾಯ್ದೆ ಅಡಿ ಕ್ರಮವನ್ನು ಕೂಡ ಕೈಗೊಂಡಿದ್ದಾರೆ. ಹಾಗಾಗಿ ಈ ಒಂದು ಪರೇಡ್ ಮಾಡಿದ್ದ ಅದೇ ಕಾರಣಕ್ಕೆ ಕಳೆದ ನಾಲ್ಕೈದು ತಿಂಗಳಿಂದ ವ್ಯಸನಿಗಳನ್ನು ಪರೀಕ್ಷೆಗೆ ಒಳಪಡಿಸಿದಾಗ ಸಾವಿರಕ್ಕೂ ಹೆಚ್ಚು ಪಾಸಿಟಿವ್ ಬಂದಿದೆ. ಕಳೆದ ಹತ್ತು ವರ್ಷಗಳಲ್ಲಿ ದಾಖಲಾದ ಪ್ರಕರಣಗಳ ಆಧಾರದ ಮೇಲೆ ನಾನೂರ ನಲವತ್ತು ಪೆಡ್ಲರ್ಗಳನ್ನು ಗುರುತಿಸಲಾಗಿದೆ. ಹುಬ್ಬಳ್ಳಿ ಧಾರವಾಡ ಆ ಒಂದು ಲಿಮಿಟ್ಸ್ನಲ್ಲಿ ಮಾತ್ರ ಇನ್ನೂರ ಹತ್ತು ಪೆಡ್ಲರ್ಸ್ಗಳನ್ನು ನಮ್ಮ ಅಧಿಕಾರಿಗಳು ಮನೆಗೆ ಹೋಗಿ ಕರ್ಕೊಂಡು ಬಂದಿದ್ದಾರೆ. ಅವರೆಲ್ಲರ ಮೇಲೆ ಎಚ್ಚರಿಕೆಯನ್ನು ಕೊಟ್ಟು ಅವ್ರನ್ನ ಕಳಿಸಲಾಗ್ತಾ ಇದೆ ಅನ್ನುವಂಥದ್ದು. ಹಾಗಾಗಿ ಯಾರ್ಯಾರೆಲ್ಲ ಈ ಡ್ರಗ್ ಪೆಡ್ಲರ್ಗಳಿದ್ದಾರೆ, ಹಾಗೆ ಅವು ಅಪರಾಧ ಕೃತ್ಯಗಳಲ್ಲಿ ಭಾಗಿಯಾಗ್ತಾ ಇದ್ದಾರೆ ಅಂಥವ್ರ ಮೇಲೆ ಹದ್ದಿನ ಕಣ್ಣಿಟ್ಟಿದ್ದೇವೆ ಅಂತ ಈ ಒಂದು ಪೆರೇಡನ್ನು ಮಾಡಿ ಹುಬ್ಬಳ್ಳಿ ಧಾರವಾಡ ನಗರ ಪೊಲೀಸ್ ಆಯುಕ್ತ ಎನ್ ಶಶಿಕುಮಾರ್ ಎಚ್ಚರಿಕೆಯನ್ನ ನೀಡಿದ್ರು ಎಲ್ಲ ಡ್ರಗ್ ಪೆಡ್ಲರ್ಗಳಿಗೆ.
ಆಕ್ಚುಲಿ ನಾ ಮಾಡ್ತಿದ್ದೆ ಸರ್, ಅದು ಯಾವಾಗ ಒಮ್ಮೆ ಮಾಡಿದ್ದು.
ಯಾವಾಗ ಮಾಡಿದ್ದು ಬರಲ್ಲ, ಇಮಿಡಿಯೇಟ್ ಮಾಡಿದ್ರೆ ಬರುತ್ತೆ.
ಅದೇ ಸರ್, ಅದು ರೀಸೆಂಟ್ಲಿನ ಆಗ್ಬಿಟ್ಟಿದ್ರೆ ಸರ್ ಅದು ನನಗೆ.
ಹಾಂ, ಕರಿ ಅವ್ನಿಗೆ. ಅವ್ನಿಗೆ ಎಕ್ಸ್ಟರ್ಮೆಂಟ್ ಮಾಡ್ರಿ. ಇತ್ತೀಚೆಗೆ ಒಂದು ಕೇಸ್ ಆಗಿತ್ತಲ್ಲ. ಲಾಸ್ಟ್ ಟೈಮ್ ಬಂದಿದ್ದೆಲ್ಲ ನಿನ್ ಇನ್ನೂ ಇಳಿದಿಲ್ಲ ನಿನಗೆ. ಆ ನೀನ್ ವಿ ಐ ಪಿ ನೋಡು, ಕರೆಸ್ತಾರೆ ನೀನು. ಹಳೆ ಎಕ್ಸ್ಪೀರಿಯನ್ಸ್ ಡ್ಯಾಡ್ ಏನಾದ್ರು ಯಾವ್ದಾದ್ರು ಒಂದು ಸೋಷಿಯಲ್ ವರ್ಕ್ ಮಾಡ್ಬೇಕಾದ್ರೆ ಈ ಫೀಲ್ಡಲ್ಲಿ ಭಾಳ ಕೆಲಸ ಮಾಡಿ ಸೇವೆ ಸಲ್ಲಿಸಿರೋ ಸೇವೆ ಸಲ್ಲಿಸಿರೋರ್ನ ಕರೆಸ್ತೀವಿ ಅಂತಾರಲ್ಲ, ಹಂಗೆ ಕರೆಸ್ತಾರೆ ನೀನು. ಹೋಗು.
ಏ ಪಾಂಡು.
ಕಾಲೇಜ್ಗೆ ಕಾಲೇಜಲ್ಲಿ ಒಂದು ಹತ್ತು ಜನ ಕೆಡಿಸು. ಹಾಂ, ಕಾಲೇಜಲ್ಲಿ ಎಲ್ಲ ಬ್ಯಾಚ್ಮೇಟ್ಸು, ಫ್ರೆಂಡ್ಸು, ಸೀನಿಯರ್ಸ್, ಜೂನಿಯರ್ಸ್ ಎಲ್ಲರೂ ಕೆಡಿಸ್ಬಿಡು, ನಿಂದಾರಿಗೆ ತಂದ್ಕೊ. ಏನು ಮಾಡಿಸು ಒಂದು ಎರಡು ಸರಿ. ಏನ್ ಮಾಡ್ತೀವಿ ಮಠದಲ್ಲಿ? ಯಾವ ಮಠದಲ್ಲಿ? ಹಾಂ, ಇಂಡಿ ತಾಲೂಕು ಮಠ. ಮಠದಲ್ಲಿ ಇದ್ಕೊಂಡು ಇಂಥ ಕೆಲಸ ಮಾಡಿದ್ರೆ ಹಾಂ ಸೇದೋ ಹೊತ್ನಾಗೆ ಮತ್ತೆ ನಾನು ಕರ್ಸಿದ್ದು ಇವತ್ತು. ಹೊಸ್ದಾಗಿ ಎತ್ಕೊಂಡು ಸೇರ್ತಿರಲ್ಲ, ಏನು
ಸ್ಟೇಷನ್ ವೈಸ್. ಹೌದು ಹೌದು.
ಎಂಟು ಜನ ಸರ್. ಒಂದು ಹದಿಮೂರು ಜನ.
ಹಾಂ,
ಹದಿಮೂರು ಜನ ಬಂದಿದ್ದಾರೆ ಸರ್. ಎರಡು ಜೆ ಸಿ ಸರ್, ಎರಡು ನಾಲ್ಕು ಜನ ಇದ್ದಾರೆ.
ಸರಿ, ಒಂದು ಲಾಸ್ಟ್ ಮಾಲೆ ಹಾಕಿದಾರಲ್ಲ,
ಏ ಬರೋ ಸ್ವಾಮಿ,
ಸ್ವಾಮಿ ಬನ್ನಿ.
ತೋರ್ಸ್ ಮಕ, ಏನಾಗಲ್ಲ, ಒಳ್ಳೇನಾಗಿದ್ದೀನಿ ಇವಾಗ ಅಂತ ಹೇಳು. ಬಾಯ್ ಆಗಿದೆಯಾ?
ಮುಂದೆ ಇಲ್ಲಿ ಬಾ,
ಒಳ್ಳೇನಾಗಿದೆಯಾ? ಎಷ್ಟು ದಿವಸ ಆಯ್ತು ಗಾಂಜಾ ಹೊಡಿಯೋದು ಬಿಟ್ಟು?
ಇಲ್ಲಿ ಬರ, ಇಲ್ಲಿ ಬಾ.
ಕೇಸ್ ಮಾಡಿರೋದು ಯಾವಾಗ? ಕೇಸ್ ಮಾಡಿದ್ದೆ ಯಾವಾಗ? ಯಾವ್ದಮ್ಮ ಕೇಸ್?
ಇಲ್ಲ ಇಲ್ಲ ಸರ್, ಈಗ ಮಾಡಿ ಸರ್.
ಹಾಂ,
ಈಗ ಸರ್, ಜುಲೈ ಸರ್.
ಜುಲೈಲಿ ಮಾಡಿದ್ದೆ. ಬಾಯಲ್ಲಿ ಮುಂದೆ ಬಾ. ಮಾಲೆ ಹಾಕಿದ್ಯಾ? ಅಟ್ಲೀಸ್ಟ್ ಒಳ್ಳೆ ರೀತಿಲಿ ಇಟ್ಕೊಂಡು ಹೋಗು. ಏನ್ ಮಾಲೆ ಹಾಕೊಂಡು ಹೊಡಿತೀಯ?
Attention. Conductor. Attention.
ಲಾಸ್ಟ್
ಹುಡುಗ, ಏ ಎರಡು ಬಾ.
ಹದಿನೆಂಟು ಹದಿನೆಂಟಕ್ಕೆ ಯಾರೇ ಶುರು ಹಚ್ಕೊಂಡಿದ್ಯಾ? ನೋಡಿ, ಇದೆಲ್ಲ ಹಿಂಗಾಗಿ ಹೋಗ್ಬಿಡುತ್ತೆ ಒಳಗಡೆ, ಹಿಂಗಾಗ್ಬಿಡ್ತೀಯ. ಕ್ಯಾನ್ಸರ್ ಬಂದು ಸಾಯ್ತೀಯ. ಬಿಟ್ಟಿದ್ಯಾ? ಏನ್ ಮಾಡ್ತೀಯ? ಏನ್ ಮಾಡ್ತೀಯ ಕೆಲಸ? ಏನ್ ಬರು ದುಡಿಯಕತ್ತೀಯ ಅಲ್ಲೇ. ನೀವು ಮುಂದೆ ಬಂದ ತಕ್ಷಣ ಶುರು ಹಚ್ಕೊಂಡಿದ್ಯಾ? ನಿನ್ ಮೇಲೆ ಕೇಸ್ ಹಾಂ
ಏಜ್ ಫಾದರು ನೋಡ್ಕೊಳೋದು ಇಲ್ಲ.
ಹಾಂ
ಎಷ್ಟು ಏಜ್? ಏಜ್ ಎಷ್ಟು? ಫಾದರ್ ಏಜ್ ಹೇಳು. ಏನು ಫಿಫ್ಟಿ ಫೋರ್ ಇದೆಯಾ?
ಊಟ ಮಾಡಲ್ಲ ನೀನು?
ಇಲ್ಲ ಸರ್, ಅಂದರೆ ಜ್ವರ ಬಂದು ಅವತ್ತಿನ ದಿನ ಡ್ರಿಂಕ್ಸ್ ಮಾಡಿದ್ದಕ್ಕೆ ಅದು ರಿಯಾಕ್ಟ್
ರಿಯಾಕ್ಷನ್ ಹಿಂಗಾಗತ್ತೆ.
ಅಂದರೆ ಒಮ್ಮೆ ಒಮ್ಮೆ ವೇಟ್ ಡಿಕ್ರೀಸ್.
ಸತ್ತೋಗ್ತೀಯ ಹಂಗೆ ಇದ್ರೆ. ನೀ ಬಾ ಇಲ್ಲಿ, ನಿಂದೇನು ಏನ್ ಕೆಲಸ ನಿಂದು? ಏ, ಆಟ ಹೊಡೆಯೋರೆಲ್ಲ ಗಾಂಜಾ ಹೊಡಿಯಂಗಂದ್ರೆ ಹೆಂಗ? ಸಪ್ಲೈನು ಕೊಡ್ತೀಯ ಅವ್ರಿಗೆ?
ದಬ್ಬಾಳಿಕೆ ದಬ್ಬಾಳಿಕೆ.
ನಾಚಿಕೆ ಆಗಲ್ಲ? ಆಟ ಹೊಡೆಯೋರ್ ಬಗ್ಗೆ ಎಷ್ಟು ಮರ್ಯಾದೆ ಐತೆ, ನಿಮ್ಮಂಥವ್ರಿದ್ರೆ ಮರ್ಯಾದೆ ಹಾಳು ಮಾಡ್ತೀರ ಅಷ್ಟೇ. ಇಂಗ್ಲೀಷು ಬರುತ್ತಾ ನಿಮಗೆ? ಹಾ, ಮಾತಾಡು.